ಸೊಸೆ ಸಿಂಧು, ಮಗ ಲೋಕೇಶ್ ತನ್ನ ಆಫೀಸ್ನಿಂದ ಬರುವುದು ಇನ್ನೂ ಲೇಟಾಗಬಹುದು. ಇತ್ತೀಚೆಗೆ ನನಗೆ ಹಸಿವು ತಡೆದುಕೊಳ್ಳಲು ಆಗುತ್ತಿಲ್ಲ. ನೀನು ನನಗೆ ಊಟ ಹಾಕಿಕೊಟ್ಟರೆ ತುಂಬಾ ಉಪಕಾರ ಆಗುತ್ತದೆ. ಊಟ ಮಾಡಿ ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆ ಅಂತ ದಯನೀಯವಾಗಿ ಹಾಲಪ್ಪನವರು ಹೇಳಿದಾಗ ಸಿಂಧು ತನ್ನ ಕಣ್ಣನ್ನು ಕಿಸಿದು, ನಿಮ್ಮ ಮಗ ಹಗಲೆಲ್ಲ ಆಫೀಸ್ನಲ್ಲಿ ದುಡಿದು ಸುಸ್ತಾಗಿ ಬರುತ್ತಾರೆ. ಅವರು ಊಟ ಮಾಡುವಾಗ ಅವರಿಗೆ ಚಪಾತಿ ಕಡಿಮೆಯಾದರೆ ಮರಳಿ ನೀವು ಮಾಡಿಕೊಡುತ್ತೀರೇನೋ? ಅದಕ್ಕೆ ಅವರು ಬಂದು ಊಟ ಮಾಡಿದ ನಂತರವೇ ನಿಮಗೆ ಊಟ ಸಿಗುತ್ತದೆ ಅಂತ ಸಿಟ್ಟಿನಿಂದ ಹೇಳಿದಾಗ ಹಾಲಪ್ಪನವರು ಮಗ ಮನೆಗೆ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತರು. ಸ್ವಲ್ಪ ಹೊತ್ತಿನಲ್ಲಿ ಲೋಕೇಶನು ಮನೆಗೆ ಬಂದ. ಇಬ್ಬರು ಗಂಡ ಹೆಂಡತಿ ಕೂಡಿಕೊಂಡು ಊಟ ಮಾಡಿದರು. ಹಾಲಪ್ಪನವರು ಅವರಿಬ್ಬರು ಊಟ ಮುಗಿಸಿ ಏಳುವುದನ್ನೇ ಕಾಯುತ್ತಾ ಒಂದು ಕಡೆ ಕುಳಿತರು. ಮಗ ಸೊಸೆ ಇಬ್ಬರು ಊಟ ಮಾಡಿ ತಮ್ಮ ರೂಮಿಗೆ ಹೋದ ನಂತರ ಹಾಲಪ್ಪನವರು ಊಟ ಮಾಡಲು ಹೋಗಿ ಕುಳಿತು ನೋಡಿದರೆ ಒಂದೇ ಒಂದು ಚಪಾತಿ ಮತ್ತು ಸ್ವಲ್ಪವೇ ಪಲ್ಯ ಉಳಿದಿತ್ತು. ಅವರಿಗೆ ಊಟ ಕಡಿಮೆ ಆಯಿತು. ಆದರೆ ಅದನ್ನು ಮಗ ಸೊಸೆಗೆ ಹೇಳಿದರೆ ಏನು ಉಪಯೋಗ? ಅವರಿಗೆ ದಿನವೂ ಇದೇ ಹಣೆ ಬರಹ ಆಗಿತ್ತು. ಪಾಪ ದಿನವೂ ಹೀಗೆ ಅರೆಹೊಟ್ಟೆ ಊಟ ಮಾಡಿ ಮಲಗಿಕೊಳ್ಳುತ್ತಿದ್ದರು. ಮಾರನೇ ದಿನ ಮಗ ಸೊಸೆ ಮಧ್ಯಾಹ್ನದ ಊಟ ಮಾಡಿ ಹೊರಗೆ ಎಲ್ಲಿಗೋ ಹೋದರು. ಸಂಜೆ ಹಾಲಪ್ಪನವರಿಗೆ ಹೊಟ್ಟೆ ಹಸಿದಂತಾಗಿ ಅಡಿಗೆ ಮನೆಗೆ ಹೋಗಿ ನೋಡಿದಾಗ ಬೆಳಗ್ಗೆ ಮಾಡಿಟ್ಟಿದ್ದ ಎರಡು ರೊಟ್ಟಿಗಳು ಇದ್ದುದನ್ನ ನೋಡಿ ಹೋದ ಜೀವ ಬಂದಂತಾಯಿತು. ಇನ್ನೇನು ಅವನ್ನು ತಿನ್ನಬೇಕು ಅನ್ನುವಷ್ಟರಲ್ಲಿ ಮಗ ಸೊಸೆ ಮರಳಿ ಮನೆಗೆ ಬಂದು ಬಿಟ್ಟರು. ಸಿಂಧು ಹಾಲಪ್ಪನವರ ಕೈಯಲ್ಲಿ ಪ್ಲೇಟ್ ಹಿಡಿದಿದ್ದನ್ನ ನೋಡಿ ಅಡಿಗೆ ಮನೆಗೆ ಬಂದು ತನ್ನ ಮಾವನಿಗೆ, ಮಾವ, ಮತ್ತೆ ಪ್ಲೇಟನ್ನು ಏಕೆ ಮುಸುರಿ ಮಾಡುತ್ತಿದ್ದೀರಾ? ರೊಟ್ಟಿಯನ್ನು ಹಾಗೆ ಕೈಯಲ್ಲಿ ಹಿಡಿದುಕೊಂಡು ತಿನ್ನಿರಿ. ಪದೇ ಪದೇ ಪ್ಲೇಟನ್ನು ತೊಳೆಯಲು ನಾನು ನಿಮ್ಮ ಮನೆಗೆಲಸದವಳಲ್ಲ ಅಂತ ಕಟುವಾಗಿ ಹೇಳಿದಾಗ ಹಾಲಪ್ಪನವರು, ಸೊಸೆ, ತಂಗಳ ರೊಟ್ಟಿ ನನ್ನ ಗಂಟಲಲ್ಲಿ ಇಳಿಯುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಸಾಂಬಾರನ್ನು ಹಾಕಿ ಹಾಕಿ ನೆನೆಸಿ ಕಾಲಿಸಿಕೊಂಡು ತಿನ್ನುತ್ತೇನೆ ಅಂತ ಹೇಳಿದರು. ಆಗ ಸಿಂಧು, ಸಾಂಬಾರ್ ಖಾಲಿಯಾಗಿದೆ, ಅದಕ್ಕೆ ರೊಟ್ಟಿಯನ್ನು ಕೈಯಲ್ಲಿ ಹಿಡಿದುಕೊಂಡು ತಿನ್ನಿ ಅಂತ ಹೇಳಿದ್ದು ಅಂತ ಹೇಳಿದಾಗ ಹಾಲಪ್ಪನವರು ಕಣ್ಣಲ್ಲಿ ನೀರು ಬಂದಿತು. ಹಾಗೋ ಹೀಗೋ ಮಾಡಿ ಒಣ ಖಾರ ಎಣ್ಣೆ ಹಾಕಿಕೊಂಡು ರೊಟ್ಟಿಯನ್ನು ಅಗೆಯತೊಡಗಿದರು. ಅವರ ಹಲ್ಲಿಗೆ ಆ ರೊಟ್ಟಿಯನ್ನು ನುರಿಸಲು ಸಾಧ್ಯವಾಗದೇ ಇದ್ದಾಗ ಅವರು ಮತ್ತೆ ಸೊಸೆಗೆ, ಸ್ವಲ್ಪ ಹಾಲನ್ನಾದರೂ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಮ್ಮ, ಹಾಲು ರೊಟ್ಟಿಯನ್ನಾದರೂ ಕಾಲಿಸಿಕೊಂಡು ತಿನ್ನುತ್ತೇನೆ ಅನ್ನುವಷ್ಟರಲ್ಲಿ ಲೋಕೇಶನು ಅವರಿಬ್ಬರ ಧ್ವನಿ ಕೇಳಿ ಅಡಿಗೆ ಮನೆಗೆ ಬಂದು, ಅಪ್ಪ, ಯಾವಾಗಲಾದರೂ ನಮ್ಮನ್ನು ನೆಮ್ಮದಿಯಿಂದ ಇರಲು ಬಿಡು. ಏನು ಇರುತ್ತದೆಯೋ ಅದನ್ನು ತಿಂದು ಏಳು. ಅಷ್ಟಕ್ಕೂ ದಿನಪೂರ್ತಿ ಖಾಲಿ ಕುಳಿತುಕೊಳ್ಳುವುದನ್ನು ಬಿಟ್ಟು ಬೇರೇನು ಕೆಲಸವಿದೆ ನಿನಗೆ? ಸ್ವಲ್ಪ ಹೊತ್ತಾದರೂ ನಮ್ಮನ್ನು ನೆಮ್ಮದಿಯಿಂದ ಇರಲು ಬಿಡು ಅಂತ ಹೇಳಿದಾಗ ಹಾಲಪ್ಪನವರು ಸುಮ್ಮನೆ ತಲೆ ತಗ್ಗಿಸಿಕೊಂಡು ತಮ್ಮ ರೂಮಿಗೆ ಹೋಗಿ ತಮ್ಮ ಪತ್ನಿಯ ಫೋಟೋ ಮುಂದೆ ನಿಂತು ಬಿಕ್ಕಿ ಬಿಕ್ಕಿ ಅಳುತ್ತಾ, ಕುಸುಮ, ಈ ವಯಸ್ಸಿನಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಿಬಿಟ್ಟೆ. ಯಾರೊಂದಿಗೆ ಇರಲು ನನ್ನನ್ನು ಬಿಟ್ಟು ಹೋದೆಯೋ ಅವರಿಗೆ ನನ್ನ ಬಗ್ಗೆ ಒಂದಿಷ್ಟೂ ಕನಿಕರ ಇಲ್ಲ.
ವಯಸ್ಸಾದ ಇಂತಹ ತಂದೆಯೊಂದಿಗೆ ಮಗ ಏನು ಸಂಬಂಧ ಇಲ್ಲದವರ ಥರ ನಡೆದುಕೊಳ್ಳುತ್ತಿದ್ದಾನೆ. ಅರೇ ಕುಸುಮ, ಯಾವ ಮಗನಿಗಾಗಿ ನಾವು ನಮ್ಮ ಪೂರ್ತಿ ಜೀವನ ಸವಿಸಿದೆಯೋ, ನಮ್ಮ ಇಷ್ಟಾರ್ಥಗಳನ್ನು ಮಣ್ಣು ಪಾಲು ಮಾಡಿದ್ದೇವೆಯೋ, ಅವನಿಗೆ ಚೆನ್ನಾಗಿ ಕಲಿಸಿ ದೊಡ್ಡವನನ್ನಾಗಿ ಮಾಡಿದ್ದೇವೆಯೋ, ನಮ್ಮ ಇಚ್ಛೆಗಳನ್ನು ಹತ್ತಿಕ್ಕಿ ಅವನ ಇಷ್ಟಗಳನ್ನು ನೆರವೇರಿಸಿದೆಯೋ, ಅದೇ ಮಗನಿಗೆ ಇಂದು ತನ್ನ ತಂದೆಗೆ ಎರಡು ರೊಟ್ಟಿ ಕೊಡಲು ಕಷ್ಟವಾಗುತ್ತಿದೆ. ಅಂತಹ ಮಗನನ್ನು ಪಡೆಯಲು ನೀನೆಷ್ಟು ದೇವರಿಗೆ ಪೂಜೆ ಪುನಸ್ಕಾರ ಮಾಡಿದ್ದೆ? ನಮ್ಮ ವಯಸ್ಸೆಲ್ಲ ತುಂಬಾ ಕಷ್ಟಗಳಿಂದಲೇ ಕಳೆದೆವು. ಆದರೆ ಈ ಮುದಿ ವಯಸ್ಸಲ್ಲೂ ನಾನು ಕಷ್ಟದಿಂದಲೇ ಕಳೆಯುವ ಹಾಗೆ ಆಗಿದೆ. ಮಗನಿಗೆ ಈ ಕೈಲಾಗದ ವಯಸ್ಸಾದ ತಂದೆ ಭಾರವಾಗಿದ್ದಾನೆ ಅನ್ನುತ್ತಾ ಅಳತೊಡಗಿದರು. ಮೊನ್ನೆಯೂ ಕೂಡ ಸೊಸೆ ಸಿಂಧು ಹೀಗೆಯೇ ಮಾಡಿದ್ದಳು. ದಿನವೂ ಬೇಗನೆ ಅಡಿಗೆ ಆಗಿದ್ದರೂ ಕೂಡ ತಾವಿಬ್ಬರು ಗಂಡ ಹೆಂಡತಿಯ ಊಟದ ನಂತರವೇ ಹಾಲಪ್ಪನವರಿಗೆ ಊಟ ಸಿಗುವ ಹಾಗೆ ಆ ದಿನವೂ ಕೂಡ ಹಾಲಪ್ಪನವರಿಗೆ ತುಂಬಾ ಹೊಟ್ಟೆ ಹಸುವಾಗಿತ್ತು. ಆದರೆ ಸೊಸೆ ಊಟ ಮಾಡು ಅಂತ ಹೇಳುವವರೆಗೂ ತಮ್ಮ ಹಸಿವನ್ನು ತಾಳಿಕೊಂಡು ಇರಬೇಕಾಗಿತ್ತು. ಅಷ್ಟಕ್ಕೂ ಸಿಂಧು ತನ್ನ ಮಾವನಿಗೆ ಯಾವಾಗಲೂ ತೊಳೆದ ಪ್ಲೇಟಿನಲ್ಲಿ ಊಟವನ್ನು ಹಾಕಿಕೊಡುತ್ತಿದ್ದಿಲ್ಲ. ಅವತ್ತು ಪ್ಲೇಟನ್ನು ತೆಗೆದುಕೊಳ್ಳಲು ಅಡುಗೆ ಮನೆಗೆ ಹೋದಾಗ ಸೊಸೆ ಸಿಂಧು, ಮಾವ, ತೊಳೆದ ಪ್ಲೇಟನ್ನು ಏಕೆ ತೆಗೆಯುತ್ತಿದ್ದೀರಿ? ಲೋಕೇಶರು ಉಂಡು ಬಿಟ್ಟ ಪ್ಲೇಟಿನಲ್ಲಿಯೇ ಊಟ ಮಾಡಿರಿ ಅಂತ ಹೇಳಿದಾಗ ಹಾಲಪ್ಪನವರು, ಸೊಸೆ, ಆ ಪ್ಲೇಟು ಲೋಕೇಶನು ಉಂಡು ಮುಸುರೆ ಆಗಿದೆ ಅಂತ ಹೇಳಿದರು. ಆಗ ಸಿಂಧು ಸಿಟ್ಟಿನಿಂದ, ಆದರೇನಾಯಿತು? ಅದು ನಿಮ್ಮ ಮಗ ಬಿಟ್ಟ ಮುಸುರೆ ಅಲ್ಲವೇ? ನಾನೇನು ನಾನು ಬಿಟ್ಟು ಮುಸುರೆ ಪ್ಲೇಟಿನಲ್ಲಿ ಊಟ ಮಾಡಲು ಹೇಳುತ್ತಿದ್ದೇನೆಯೇ ಅಂತ ಕೇಳಿದಳು. ಹಾಲಪ್ಪನವರಿಗೆ ಅದನ್ನೆಲ್ಲ ನೆನೆಸಿಕೊಂಡು ತುಂಬಾ ಅಳು ಬಂದಿತು. ತಮ್ಮ ಪತ್ನಿಯನ್ನ ನೆನೆಸಿಕೊಂಡು ತುಂಬಾ ಹೊತ್ತು ಅಳುತ್ತಾ ಮಲಗಿಕೊಂಡಾಗ ಅವರಿಗೆ ಯಾವಾಗ ನಿದ್ದೆ ಹತ್ತಿತೋ ಗೊತ್ತಾಗಲಿಲ್ಲ. ಮಾರನೆಯ ದಿನ ಬೆಳಗ್ಗೆ ಎಚ್ಚರಾದಾಗ ಅವರ ಮೈ ಬಿಸಿಯಾಗಿತ್ತು. ತುಂಬಾ ಜ್ವರ ಬಂದಿತ್ತು. ಮಗ ಲೋಕೇಶನು ತನ್ನ ಆಫೀಸ್ಗೆ ಹೋಗಲು ತಯಾರಾಗಿದ್ದ. ಆಗ ಹಾಲಪ್ಪನವರು ಮಗನನ್ನ ಕರೆದು, ಮಗನೇ, ನನಗೆ ತುಂಬಾ ಜ್ವರ ಬಂದಿದೆ, ಮನೆಯಲ್ಲಿ ಇದ್ದರೆ ಸ್ವಲ್ಪ ಔಷಧಿ ಮಾತ್ರೆಗಳನ್ನ ಕೊಟ್ಟು ಹೋಗು ಅಂತ ಹೇಳಿದಾಗ ಲೋಕೇಶನು, ಅಪ್ಪ, ನನಗೀಗ ಸಮಯವಿಲ್ಲ, ನಿನಗೆ ಮಾತ್ರೆ ಔಷಧಿಯನ್ನು ಕೊಡುತ್ತಾ ಕುಳಿತರೆ ನನಗೆ ಆಫೀಸ್ಗೆ ಹೋಗಲು ಲೇಟ್ ಆಗುತ್ತದೆ. ಜ್ವರದ ಔಷಧಿ ಈಗ ಮನೆಯಲ್ಲಿ ಇಲ್ಲ, ನಿನ್ನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟು ಸಮಯ ನನಗಿಲ್ಲ, ನೀನು ಅಲ್ಲಿಯೇ ಮಲಗಿ ರೆಸ್ಟ್ ಮಾಡು ಸಾಕು ಅಂತ ಹೇಳಿದ. ಆಗ ಹಾಲಪ್ಪನವರು ಮಗನಿಗೆ, ಮಲಗಿಕೊಂಡು ರೆಸ್ಟ್ ಮಾಡಿದರೆ ಜ್ವರ ಹೋಗುವುದಿಲ್ಲ, ಸ್ವಲ್ಪ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಬಂದಿದ್ದರೆ ಹುಷಾರಾಗುತ್ತಿತ್ತು ಅಂತ ಹೇಳಿದಾಗ ಲೋಕೇಶನು ಸಿಟ್ಟಿನಿಂದ, ನಿನಗಂತೂ ಕೆಲಸ ಬಗಶಿ ಇಲ್ಲ, ಕೆಲಸಕ್ಕೆ ಹೋಗುವವರಿಗಾದರೂ ಅಡ್ಡುಗಾಲು ಹಾಕಬೇಡ. ಎಷ್ಟು ಬಾರಿ ಹೇಳಿದ್ದೇನೆ ನಿನಗೆ, ನಾನು ಕೆಲಸಕ್ಕೆ ಹೋಗುವಾಗ ಒಣ ಕಿರಿಕಿರಿ ಕೊಡಬೇಡ ಅಂತ, ಮತ್ತೆ ಅದನ್ನೇ ಮಾಡ್ತೀಯಾ? ಅಷ್ಟಕ್ಕೂ ಪದೇ ಪದೇ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸುವಷ್ಟು ಹಣ ನನ್ನ ಬಳಿ ಇಲ್ಲ.
ನೀನು ಇಷ್ಟು ವರ್ಷ ದುಡಿದು ಕೂಡಿಟ್ಟಿದ್ದು ಅಷ್ಟೇ ಇದೆ. ನೀನು ಇಷ್ಟು ವರ್ಷ ದುಡಿದ ಹಣ ಏನು ಮಾಡಿದ್ದೀಯಾ? ಏನು ಸಾಧಿಸಿದ್ದೀಯಾ? ನನಗಾದರೂ ಒಳ್ಳೆಯ ಕಾಲೇಜಿನಲ್ಲಿ ಕಳಿಸಿದ್ದೀಯಾ ಅಥವಾ ನನ್ನನ್ನು ಓದಲು ಫಾರಿನ್ಗೆ ಕಳಿಸಿದ್ದೀಯಾ? ಯಾವಾಗ ನೋಡಿದರೂ ನೀನು ನರಳುವುದನ್ನೇ ನೋಡುವುದಾಯಿತು. ಒಮ್ಮೆ ಜ್ವರ ಬಂದಿದೆ ಅಂತ ಹೇಳುವುದು, ಇನ್ನೊಮ್ಮೆ ರಕ್ತದೊತ್ತಡ ಹೆಚ್ಚಾಗಿದೆ ಅಂತ ಹೇಳುವುದು, ಪದೇ ಪದೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು, ಮೇಲಾಗಿ ಔಷಧಿ ಮಾತ್ರೆಗಳ ಖರ್ಚು ಬೇರೆ. ನನಗಿರುವ ಸಣ್ಣ ನೌಕರಿಯಲ್ಲಿ ನಿನ್ನನ್ನು ಪದೇ ಪದೇ ಆಸ್ಪತ್ರೆಗೆ ತೋರಿಸಲು ನನಗೆ ಆಗುವುದಿಲ್ಲ. ಮೊದಲೇ ನನಗೆ ಆಫೀಸ್ಗೆ ಲೇಟ್ ಆಗಿದೆ, ಏನೇನಂತ ಮಾಡಲಿ ನಾನು ಅಂತ ಒದರಾಡಿ ಆಫೀಸ್ಗೆ ಹೋಗಲು ತನ್ನ ಬ್ಯಾಗನ್ನು ತೆಗೆದುಕೊಂಡು ಹೊರಡಲು ಬಾಗಿಲ ಬಳಿ ಹೋದಾಗ ಹಿಂದಿನಿಂದ ಅವನ ಹೆಂಡತಿ ಸಿಂಧು ಕೂಗಿ, ರೀ ಲೋಕೇಶ್, ಇವತ್ತು ಆಫೀಸ್ನಿಂದ ಮನೆಗೆ ಬೇಗ ಬನ್ನಿ, ಹೊಸ ಫಿಲ್ಮ್ ಬಂದಿದೆ ಅಂತೆ, ನೋಡ್ಲಿಕ್ಕೆ ಹೋಗೋಣ ಅಂತ ಹೇಳಿದಾಗ ಲೋಕೇಶನು ಮುಗುಳ್ನಗುತ್ತಾ, ಆಯ್ತು ನೀನು ತಯಾರಾಗಿರು, ನಾನು ಸಂಜೆ ಬೇಗ ಬರುತ್ತೇನೆ ಅಂತ ಹೇಳಿದ. ಮಲಗಿಕೊಂಡಲ್ಲೇ ಇದನ್ನು ಕೇಳಿದ ಹಾಲಪ್ಪನವರಿಗೆ ವೃದ್ಧ ಹಾಗೂ ಅನಾರೋಗ್ಯದ ತಂದೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಮಗನ ಹತ್ತಿರ ಹಣವೂ ಇಲ್ಲ, ಸಮಯವೂ ಇಲ್ಲ. ಆದರೆ ತನ್ನ ಹೆಂಡತಿಯನ್ನು ಫಿಲ್ಮ್ ನೋಡಲು ಕರೆದುಕೊಂಡು ಹೋಗಲು ಹಣವೂ ಇದೆ ಮತ್ತು ಸಮಯವೂ ಇದೆ ಅಂತ ಯೋಚಿಸುತ್ತಾ ಅವರ ಕಣ್ಣಲ್ಲಿ ಮತ್ತೆ ನೀರು ಬಂದಿತು. ಪೂರ್ತಿ ದಿನ ಕಳೆದು ಸಂಜೆ ಲೋಕೇಶನು ಮನೆಗೆ ಬಂದು ತನ್ನ ಹೆಂಡತಿಯನ್ನ ಕರೆದುಕೊಂಡು ಫಿಲ್ಮ್ ನೋಡಲು ಹೋದ. ಮಗ ಸೊಸೆ ಆದವರು ಹಾಲಪ್ಪನವರಿಗೆ ಒಮ್ಮೆಯಾದರೂ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಲಿಲ್ಲ ಮತ್ತು ಊಟ ತಿಂಡಿಯ ಬಗ್ಗೆ ವಿಚಾರಿಸಲಿಲ್ಲ. ಹಾಲಪ್ಪನವರು ಪಕ್ಕದ ಮನೆಯ ಶ್ಯಾಮರಾವ್ರವರಿಂದ ಡಾಕ್ಟರಿಂದ ಮಾತ್ರೆಗಳನ್ನು ತರಿಸಿಕೊಂಡು ತೆಗೆದುಕೊಂಡರು. ಸ್ವಲ್ಪ ಹೊತ್ತಿನ ನಂತರ ಅವರ ಮೈಯಲ್ಲಿ ಚೇತರಿಕೆ ಕಂಡಿತು. ರಾತ್ರಿ ಲೇಟಾಗಿ ಮಗ ಸೊಸೆ ಮನೆಗೆ ಬಂದಾಗ ಹಾಲಪ್ಪನವರು ಮನೆಯ ಹಾಲ್ನಲ್ಲಿಯೇ ಕುಳಿತಿದ್ದರು. ಅಷ್ಟೊತ್ತಿಗೆ ಮನೆಗೆ ಬಂದ ಮಗನ ಮುಖವನ್ನ ನೋಡುತ್ತಾ, ವಾವ್ ಮಗನೇ ವಾ, ನಿನ್ನ ಹೆಂಡತಿಯನ್ನ ಫಿಲ್ಮ್ಗೆ ಕರೆದುಕೊಂಡು ಹೋಗಲು ನಿನ್ನ ಹತ್ತಿರ ಬಹಳಷ್ಟು ಸಮಯ ಮತ್ತು ಹಣವಿದೆ. ಆದರೆ ಜ್ವರದಿಂದ ಬಳಲುವ ನಿನ್ನ ತಂದೆಯನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಲು ನಿನ್ನ ಹತ್ತಿರ ಒಂದು ಗಂಟೆಯೂ ಸಮಯ ಮತ್ತು ಹಣ ಇರಲಿಲ್ಲ ಅಂದಾಗ ಲೋಕೇಶನಿಗೆ ತುಂಬಾ ಕೋಪ ಬಂದು, ನೀನೇನು ಹೇಳಬೇಕು ಅಂತ ಅಂದುಕೊಂಡಿದ್ದೀಯಾ? ಇಷ್ಟು ಹೊತ್ತಿನಲ್ಲಿ ಎದ್ದು ಕುಳಿತುಕೊಳ್ಳಲು ನಿನ್ನದೇನು ಉದ್ದೇಶವಿದೆ ಅಂತ ಕೇಳಿದ. ಆಗ ಹಾಲಪ್ಪನವರು, ನಾನು ಬೆಳಿಗ್ಗೆಯಿಂದ ಜ್ವರದಲ್ಲಿ ಬಿದ್ದು ಒದ್ದಾಡುತ್ತಿದ್ದೇನೆ, ಆದರೆ ನನಗಾಗಿ ನಿಮ್ಮಿಬ್ಬರಿಗೂ ಸಮಯ ಮತ್ತು ಹಣ ಇರಲಿಲ್ಲ. ನಿನ್ನ ಹೆಂಡತಿಗಾಗಿ ನಿನಗೆ ಬಹಳಷ್ಟು ಸಮಯ ಇದೆ ಅಲ್ಲವೇ ಅಂತ ಕೇಳುವ ಉದ್ದೇಶವಷ್ಟೇ ಅಂದಾಗ ಲೋಕೇಶನು ತನ್ನ ತಂದೆಯ ಕಾಲರ್ ಹಿಡಿದು ಒಂದು ಏಟು ಕಪಾಳಕ್ಕೆ ಹೊಡೆದು ಹೇಳಿದ, ಅದನ್ನೇನು ನೀನು ಕೇಳುತ್ತೀಯಾ? ಅದನ್ನು ಕೇಳಲು ನೀನ್ಯಾರು? ನಾನು ದುಡಿದಿದ್ದ ಹಣವನ್ನು ನನಗೆ ಮತ್ತು ನನ್ನ ಹೆಂಡತಿಗಾಗಿ ಖರ್ಚು ಮಾಡಿಕೊಳ್ಳುತ್ತಿದ್ದೇನೆ. ಕೈಲಾಗದವರ ತರ ನಿನ್ನ ಹಾಗೆ ಪುಕ್ಷಟ್ಟಿ ರೊಟ್ಟಿಯನ್ನು ತಿನ್ನುತ್ತಿಲ್ಲ ನಾನು. ಇನ್ನು ಮುಂದೆ ನೀನು ನನ್ನ ವೈಯಕ್ತಿಕ ವಿಷಯಕ್ಕೆ ಬಂದರೆ ಈ ಮನೆಯಿಂದ ನಿನಗೆ ಬೇರೆ ದಾರಿ ಕಾಣಿಸುತ್ತೇನೆ. ಈ ಮನೆಯಲ್ಲಿ ಇರುವ ಇಚ್ಛೆ ಇದ್ದರೆ ನಿನ್ನ ರೂಮಿನಲ್ಲಿ ಸುಮ್ಮನೆ ಬಿದ್ದಾಡು ಅಂತ ಹೇಳಿ ತನ್ನ ರೂಮ್ಗೆ ಮಲಗಲು ಹೋದ.
ಆಗ ಸಿಂಧು ಹಿಂದಿನಿಂದ ತನ್ನ ಮಾವನಿಗೆ, ಮಾವ, ನಿಮ್ಮದು ಬಹಳ ಆಯಿತು. ನಿಮ್ಮ ಮಗನಿಗೆ ಸಣ್ಣ ಸಣ್ಣ ವಿಷಯಕ್ಕೂ ಸಿಟ್ಟು ಬರುತ್ತದೆ ಅಂತ ಗೊತ್ತಿದ್ದರೂ ಅವರು ಬಂದ ಕೂಡಲೇ ನಿಮ್ಮ ಲೆಕ್ಚರ್ ಶುರು ಮಾಡಿಬಿಟ್ಟಿರಿ. ಅಷ್ಟಕ್ಕೂ ನನ್ನಿಂದ ಒಂದು ಮಾತು ಹೇಳುವುದಾದರೆ ಇಂದು ನಿಮ್ಮ ಮಗ ನಿಮಗೆ ಸರಿಯಾಗಿ ಮಾಡಿದ್ದಾರೆ. ಇನ್ನು ಮುಂದೆ ನೀವು ನಮ್ಮ ವೈಯಕ್ತಿಕ ವಿಷಯಕ್ಕೆ ತಲೆ ಹಾಕುವುದಿಲ್ಲ ಅಂತ ಅಂದುಕೊಂಡಿದ್ದೇನೆ ಅಂತ ಹೇಳಿ ಅವಳು ತನ್ನ ಗಂಡನ ಹಿಂದೆ ಹೋದಳು. ಮಗ ಸೊಸೆ ಹೀಗೆ ಮಾಡಿದ್ದಕ್ಕೆ ಹಾಲಪ್ಪನವರ ಮನಸ್ಸು ಒಳಗಿನಿಂದಲೇ ಒಡೆದು ಹೋಯಿತು. ಮಗ ಇಂದು ನನ್ನ ಮೇಲೆ ಕೈ ಮಾಡಿಬಿಟ್ಟ ಅಂತ ತುಂಬಾ ದುಃಖದಿಂದ ಅಲ್ಲಿಯೇ ಇದ್ದ ಮೆಟ್ಟಿಲುಗಳ ಮೇಲೆ ಕುಸಿದು ಕುಳಿತರು. ಮಗ ತಮ್ಮ ಮೇಲೆ ಕೈ ಮಾಡಿದ್ದನ್ನ ಮನಸ್ಸಿಗೆ ತುಂಬಾ ಹಚ್ಚಿಕೊಂಡ ಹಾಲಪ್ಪನವರು ಒಂದೇ ಸಮನೆ ಅಳತೊಡಗಿದರು. ಇಷ್ಟು ದಿನ ಮಗ ಸೊಸೆಯಿಂದ ಅಷ್ಟು ನೋವು ಸಹಿಸಿಕೊಂಡಿದ್ದ ಅವರಿಗೆ ಇಂದು ಮಗ ಅವರ ಮೇಲೆ ಕೈ ಮಾಡಿ ತುಂಬಾ ಅಪಮಾನ ಮಾಡಿದ್ದು ನುಂಗಲಾರದ ತುತ್ತಾಗಿತ್ತು. ಈಗಿಂದ ಈಗಲೇ ಭೂಮಿ ಬಿರಿದು ಅದರಲ್ಲಿ ಮುಳುಗಿ ತಾನು ಸಾಯಬೇಕು ಅನ್ನುವ ಮನಸ್ಥಿತಿ ಅವರದಾಗಿತ್ತು. ಪೂರ್ತಿ ರಾತ್ರಿ ಅವರು ಅದನ್ನು ಮನಸ್ಸಿಗೆ ಹಚ್ಚಿಕೊಂಡು ನಿದ್ದೆ ಮಾಡದೆ ಅಳುತ್ತಾ ಕುಳಿತುಕೊಂಡರು. ಬೆಳಿಗ್ಗೆ ಮಗ ಸೊಸೆ ಏಳುವ ಮೊದಲೇ ಒಂದು ಚೀಲದಲ್ಲಿ ತಮ್ಮ ಪತ್ನಿಯ ಫೋಟೋ ಮತ್ತು ಕೆಲವೊಂದಿಷ್ಟು ತಮ್ಮ ಅವಶ್ಯವಿದ್ದ ವಸ್ತುಗಳನ್ನು ಹಾಕಿಕೊಂಡು ಆ ಮನೆಯಿಂದ ಆಚೆ ಬಂದು ಬಿಟ್ಟರು. ಇಷ್ಟು ದಿನ ಮಗ ಸೊಸೆಯಿಂದ ಬಹಳ ಅನುಭವಿಸಿದ್ದಾಯಿತು, ಮತ್ತಷ್ಟು ಅನುಭವಿಸುವುದು ಬೇಡ. ಬೀದಿಯಲ್ಲಿ ಭಿಕ್ಷೆ ಬೇಡಿಯಾದರೂ ಬದುಕುತ್ತೇನೆ, ಆದರೆ ಮರಳಿ ಆ ಮನೆಗೆ ಹೆಜ್ಜೆ ಇಡುವುದಿಲ್ಲ. ಒಮ್ಮೆ ಕೈ ಮಾಡಿದ ಮಗ ಮತ್ತೆ ಮತ್ತೆ ಕೈ ಮಾಡಲು ಹಿಂಜರಿಯುವುದಿಲ್ಲ. ಅವರು ಕೊಡುವ ನೋವಿಗಿಂತ ಫುಟ್ಪಾತ್ ಮೇಲೆ ಜೀವನ ಕಳೆಯುವುದು ಎಷ್ಟೋ ಒಳ್ಳೆಯದು ಅಂದುಕೊಂಡು ಹಾಲಪ್ಪನವರು ಎಲ್ಲಿಗೆ ಅಂತ ದಾರಿ ಕಾಣದೆ ಹೆಜ್ಜೆ ಹಾಕತೊಡಗಿದರು. ಹೀಗೆ ಮೂರ್ನಾಲ್ಕು ದಿನ ಅವರಿವರು ಕೊಟ್ಟಿದ್ದನ್ನ ತಿನ್ನುತ್ತಾ, ಹಸಿವಾದಾಗ ಭಿಕ್ಷೆ ಬೇಡಿ ಅಂಗಡಿಯಲ್ಲಿ ತಿನ್ನುತ್ತಾ, ರಾತ್ರಿಯಾದರೆ ಫುಟ್ಪಾತ್ ಮೇಲೆ ಮಲಗಿ ಕಾಲ ಕಳೆಯತೊಡಗಿದರು. ಆದರೆ ಅತ್ತ ಕಡೆ ಮಗ ಸೊಸೆಯಾದವರು ಹಾಲಪ್ಪನವರನ್ನು ಹುಡುಕುವ ಪ್ರಯತ್ನವನ್ನು ಮಾಡಲಿಲ್ಲ. ಪೀಡೆ ಹೋಯಿತು ಅಂತ ಅಂದುಕೊಂಡು ಅವರು ಸುಮ್ಮನಾಗಿ ಬಿಟ್ಟರು. ಮೇಲಾಗಿ ತುಂಬಾ ಖುಷಿಪಟ್ಟರು. ದುಡಿಯದ ಮತ್ತು ವಯಸ್ಸಾಗಿ ಕೈಲಾಗದ ಅಪ್ಪನಿಗೆ ಎರಡು ರೊಟ್ಟಿ ಕೊಡುವುದು ಲೋಕೇಶನಿಗೆ ಭಾರವಾಗಿತ್ತು. ಬಹು ಬಹುಶಃ ಅವರು ದುಡಿದು ಕೊಡುತ್ತಿದ್ದರೆ ಹೊಟ್ಟೆ ತುಂಬ ಊಟ ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನೇನೋ. ದುಡಿದು ಸ್ವಾಭಿಮಾನದಿಂದ ಬದುಕಿದ್ದ ಹಾಲಪ್ಪನವರಿಗೆ ಹೀಗೆ ಭಿಕ್ಷೆ ಬೇಡಿ ತಿನ್ನುವುದು ಸರಿ ಕಾಣಲಿಲ್ಲ. ಎರಡು ಹೊತ್ತಿನ ಊಟಕ್ಕಾಗುವಷ್ಟು ಸಣ್ಣ ಪುಟ್ಟ ಕೆಲಸವನ್ನಾದರೂ ಮಾಡಬೇಕು ಅಂತ ಮನಸ್ಸಿನಲ್ಲಿಯೇ ಯೋಚನೆ ಮಾಡಿದರು. ಆಗ ಅಚಾನಕ್ಕಾಗಿ ಅವರ ಬಾಲ್ಯದ ಸ್ನೇಹಿತ ಗೋಪಿಯ ನೆನಪು ಅವರಿಗೆ ಬಂದಿತು. ಗೋಪಿಯು ಒಂದು ಹೋಟೆಲ್ ನಡೆಸುತ್ತಿದ್ದನು. ಕೂಡಲೇ ಹಾಲಪ್ಪನವರು ಗೋಪಿಯ ಹೋಟೆಲ್ಗೆ ಹೋಗಿ ಅವನ ಎದುರಿಗೆ ತನ್ನ ಎಲ್ಲಾ ಕಷ್ಟಗಳನ್ನು ಹೇಳಿ ಒಂದು ಸಣ್ಣ ಕೆಲಸ ಕೊಡಲು ಮನವಿ ಮಾಡಿಕೊಂಡರು. ಆಗ ಗೋಪಿಯು, ಹಾಲಪ್ಪ, ನಾನು ಲೆಕ್ಕದಲ್ಲಿ ಎಷ್ಟು ಹಿಂದಿದ್ದೇನೆ ಅಂತ ನಿನಗೆ ಗೊತ್ತು. ನನ್ನ ಹೋಟೆಲ್ನಲ್ಲಿ ಗದ್ದಲ ಮತ್ತು ಗಿರಾಕಿಗಳು ಬಹಳ ಇರುತ್ತಾರೆ.
ನೀನು ಇಂದಿನಿಂದ ಈ ಹೋಟೆಲಿನ ಲೆಕ್ಕಪತ್ರಗಳನ್ನು ನೋಡಿಕೊ. ನಿನಗೆ ಕೆಲಸ ಸಿಕ್ಕಂತೆ ಆಗುತ್ತದೆ ಮತ್ತು ನನಗೆ ನಿನ್ನಂತಹ ಮುಗ್ಧ ಗೆಳೆಯ ಮರಳಿ ಸಿಕ್ಕಂತಾಗುತ್ತದೆ. ಆದರೆ ನನ್ನ ಒಂದು ಮಾತು ನೀನು ನಡೆಸಿಕೊಡಬೇಕು. ಅದೇನೆಂದರೆ ನೀನು ನಿನ್ನ ಮಗ ಮತ್ತು ಸೊಸೆಗೆ ಚೆನ್ನಾಗಿ ಬುದ್ಧಿ ಕಲಿಸಬೇಕು ಅಂದಾಗ ಹಾಲಪ್ಪನವರು, ಗೋಪಿ, ನಾನು ಹಾಗೆಯೇ ಯೋಚನೆ ಮಾಡಿದ್ದೇನೆ. ನನಗೂ ಕೂಡ ಅವರಿಂದ ಅನುಭವಿಸಿದ ನೋವಿಗೆ ತಕ್ಕ ಪಾಠ ಕಲಿಸಬೇಕೆಂಬ ಛಲ ಇದೆ. ಆದರೆ ಅದನ್ನು ಸಾಧಿಸಲು ದಾರಿ ಕಾಣುತ್ತಿಲ್ಲ ಅಂತ ಹೇಳಿದ. ಹಾಲಪ್ಪನವರು ತಮ್ಮ ತಮ್ಮ ಪತ್ನಿಯೊಂದಿಗೆ ಆ ಮನೆಯಲ್ಲಿ ನಲವತ್ತು ವರ್ಷ ಬದು ಬದುಕು ನಡೆಸಿದ್ದರು. ಆ ಮನೆಯ ನೆನಪು ಅವರ ಮನಸ್ಸನ್ನು ತುಂಬಾ ಕಾಡುತ್ತಿತ್ತು. ಅವರು ಕಷ್ಟಪಟ್ಟು ದುಡಿದ ಆ ಮನೆಯನ್ನು ಕಟ್ಟಿಸಿಕೊಂಡಿದ್ದರು. ಆದರೆ ಸೊಸೆ ಆದವಳು ಮತ್ತು ಮಗನಾದವನು ಅಂತಹ ಮನೆಯಲ್ಲಿ ಹಾಲಪ್ಪನವರಿಗೆ ಒಂದೊಂದು ರೊಟ್ಟಿಗಾಗಿಯೂ ಕಾಯುವಂತೆ ಮಾಡಿದ್ದರು. ಮೇಲಾಗಿ ಮಗ ತನ್ನ ತಂದೆಯ ಮೇಲೆಯೇ ಕೈ ಮಾಡಿ ಎಲ್ಲವನ್ನೂ ಮಿಕ್ಕಿ ನಿಂತಿದ್ದ. ಆ ದೃಶ್ಯ ಹಾಲಪ್ಪನವರಿಗೆ ನೆನಪಾದಾಗಲೆಲ್ಲ ಅವರ ಮೈ ಜ್ವಾಲಾಮುಖಿಯಂತೆ ಕುದಿಯುತ್ತಿತ್ತು. ಆಗ ಗೋಪಿಯು, ಹಾಲಪ್ಪ, ಆ ಮನೆಯನ್ನು ನೀನು ಅಷ್ಟು ಪ್ರೀತಿಯಿಂದ ಕಷ್ಟಪಟ್ಟು ಕಟ್ಟಿಸಿದ್ದೀಯಾ, ಈಗ ಅದರ ಕಾಗದ ಪತ್ರಗಳು ಎಲ್ಲಿವೆ ಅಂತ ಕೇಳಿದಾಗ ಹಾಲಪ್ಪನವರು, ಗೋಪಿ, ನನ್ನ ತಲೆಯಲ್ಲಿ ಈಗ ಏನು ಹೊಳೆಯುತ್ತಿಲ್ಲ, ಸದ್ಯಕ್ಕೆ ನನಗೀಗ ಕೆಲಸ ಕೊಡು ಅಂತ ಹೇಳಿದಾಗ ಗೋಪಿಯು, ಅದರಲ್ಲಿ ಕೇಳುವುದು ಏನಿದೆ, ನೀನು ಈಗಿನಿಂದಲೇ ಕೆಲಸ ಶುರುವಿಟ್ಟುಕೋ, ಊಟ ಉಪಹಾರ ಮತ್ತು ವಸತಿಯ ವ್ಯವಸ್ಥೆ ನಿನಗೆ ಇಲ್ಲಿಯೇ ಆಗುತ್ತದೆ. ಹೀಗೆ ಒಂದಿನ ರಾತ್ರಿ ಅದೇ ಹೋಟೆಲ್ನಲ್ಲಿ ಮಲಗುವಾಗ ಹೆಂಡತಿಯ ಮುಖ ನೋಡಲು ಚೀಲದಲ್ಲಿಯ ಫೋಟೋ ತೆಗೆಯಲು ಹೋದಾಗ ಆ ಚೀಲದಿಂದ ಕೆಲವು ಕಾಗದ ಪತ್ರಗಳು ಕೆಳಗೆ ಬಿದ್ದವು. ಅವುಗಳನ್ನು ಎತ್ತಿ ತೆಗೆದಿಟ್ಟುಕೊಂಡು ಮಾರನೆಯ ದಿನ ಅವನ್ನು ಗೋಪಿಗೆ ತೋರಿಸಿದಾಗ ಅವನು ಕೂಡಲೇ ತನ್ನ ವಕೀಲರನ್ನು ಕರೆಸಿದ. ವಕೀಲರ ಸಲಹೆ ಕೇಳಿ ಅವರಿಬ್ಬರು ಕೆಲವೊಂದಿಷ್ಟು ಕಾಗದ ಪತ್ರಗಳನ್ನು ರೆಡಿ ಮಾಡಿಸಿದರು. ನಾಲ್ಕೈದು ದಿನ ಬಿಟ್ಟು ಲೋಕೇಶನ ಮನೆಯ ಬಾಗಿಲಲ್ಲಿ ಇಬ್ಬರು ವ್ಯಕ್ತಿಗಳು ನಿಂತಿದ್ದರು ಮತ್ತು ಅವರು ಲೋಕೇಶನನ್ನ ಕರೆದು, ನೀವು ನಾಲ್ಕು ದಿನದಲ್ಲಿಯೇ ಈ ಮನೆಯನ್ನ ಖಾಲಿ ಮಾಡಬೇಕು, ಏಕೆಂದರೆ ಈ ಮನೆಯ ಮಾಲೀಕರಾದ ಹಾಲಪ್ಪನವರು ಈ ಮನೆಯನ್ನು ಮಾರಿದ್ದಾರೆ ಅಂತ ಹೇಳಿದಾಗ ಲೋಕೇಶ್ ಮತ್ತು ಸಿಂಧುಗೆ ನಿಂತ ನೆಲವೇ ಕುಸಿದಂತಾಯಿತು. ಇಬ್ಬರು ಗಾಬರಿಯಿಂದ ಬಾಯಿ ತೆರೆದುಕೊಂಡು ನಿಂತರು. ಅವರು ಅವಸರದಿಂದ ತನ್ನ ತಂದೆಯ ಇರುವ ಅಡ್ರೆಸ್ ಅನ್ನು ಅವರಿಂದ ತಿಳಿದುಕೊಂಡು ಹಾಲಪ್ಪನವರು ಇರುತ್ತಿದ್ದ ಹೋಟೆಲ್ಗೆ ಬಂದು ನಿಂತರು. ಮಗನನ್ನು ಆ ಹೋಟೆಲ್ನಲ್ಲಿಯೇ ನೋಡಿದ ಹಾಲಪ್ಪನವರು ಹಾಲಪ್ಪನವರ ತಲೆಯಲ್ಲಿ ಆ ರಾತ್ರಿ ತಮ್ಮ ಮೇಲೆ ಮಗ ಕೈ ಮಾಡಿದ ದೃಶ್ಯ ಕಾಡತೊಡಗಿತು. ಆಗ ಲೋಕೇಶನು ತನ್ನ ತಂದೆಗೆ ಸಿಟ್ಟಿನಿಂದ, ಅಪ್ಪ, ನೀನೇನು ಮಾಡಿದ್ದೀಯಾ? ಆ ಮನೆಯನ್ನು ಏಕೆ ಮಾರಿದಿ ಅಂತ ಕೇಳಿದಾಗ ಹಾಲಪ್ಪನವರು ವ್ಯಂಗ್ಯವಾಗಿ ನಗುತ್ತಾ, ಅರೇ ಮಗನೇ, ಈಗ ಬರೀ ಮನೆಯನ್ನು ಮಾರಿದ್ದಕ್ಕಷ್ಟೇ ನಿನ್ನ ಬುಡಕ್ಕೆ ಬೆಂಕಿ ಬಿದ್ದವರ ತರ ಆಡುತ್ತಿದ್ದೀಯಾ? ನಾನು ನಿನಗೆ ಇನ್ನೂ ಬಹಳ ತೋರಿಸುವುದು ಇದೆ, ಇದನ್ನು ತೆರೆದು ನೋಡು ನನ್ನ ವೀಲ್ ಪೇಪರ್ ಅನ್ನುತ್ತಾ ಅವರ ಕೈಗೆ ತನ್ನ ವೀಲ್ ಪೇಪರನ್ನು ಕೊಟ್ಟರು. ಅವರು ಅದನ್ನು ತೆರೆದು ನೋಡಿದಾಗ ಇಬ್ಬರ ಕಣ್ಣುಗಳು ತೆರೆದದ್ದು ಗಾಬರಿಯಿಂದ ಹಾಗೆ ತೆರೆದು ಇದ್ದವು. ಆಗ ಲೋಕೇಶನು ತನ್ನ ತಂದೆಗೆ, ಇದೇನು ಅಪ್ಪ, ನೀವು ಎಲ್ಲ ಪ್ರಾಪರ್ಟಿಯನ್ನು ಯಾವುದೋ ಟ್ರಸ್ಟ್ಗೆ ಮಾರಿಬಿಟ್ಟಿರಿ?
ನಮ್ಮ ಬಗ್ಗೆಯೂ ನೀವು ಸ್ವಲ್ಪ ಯೋಚನೆ ಏಕೆ ಮಾಡಲಿಲ್ಲ? ನೀವು ನಿಮ್ಮದೇ ಮಗ ಸೊಸೆಯೊಂದಿಗೆ ಈ ರೀತಿ ನಡೆದುಕೊಳ್ಳಲು ನಾಚಿಕೆ ಆಗುವುದಿಲ್ಲವೇ ಅನ್ನುವುದಷ್ಟೇ ಬೇಕಾಗಿತ್ತು ಹಾಲಪ್ಪನವರಿಗೆ. ಅವರು ಸೀದಾ ಮಗನ ಕಪಾಳಕ್ಕೆ ಒಂದೇ ಸಮನೆ ನಾಲ್ಕೈದು ಏಟು ಬಿಟ್ಟು ಅತಿಯಾದ ಸಿಟ್ಟಿನಿಂದ, ನೀವಿಬ್ಬರು ವಯಸ್ಸಾದ ನನ್ನ ಬಗ್ಗೆ ಒಮ್ಮೆಯಾದರೂ ಯೋಚನೆ ಮಾಡಿದಿರಾ? ಇಲ್ಲವಲ್ಲ. ಮತ್ತೆ ನಾನೇಕೆ ನಿಮ್ಮ ಬಗ್ಗೆ ಯೋಚಿಸಲಿ? ನಾನು ರಕ್ತ ಮತ್ತು ಬೆವರು ಹರಿಸಿ ಕಟ್ಟಿಸಿದ ಆ ಮನೆಯಲ್ಲಿ ನನಗೆ ನೆಮ್ಮದಿಯಿಂದ ಒಂದು ರೊಟ್ಟಿಯೂ ಸಿಗುತ್ತಿದ್ದಿಲ್ಲ. ಅಪಮಾನ ಮಾಡುವುದನ್ನ ಬಿಟ್ಟು ನನಗೆ ನೀವೇನು ಕೊಟ್ಟಿದ್ದೀರಿ? ಅದು ನನ್ನ ಮನೆ, ನಾನು ಯಾರಿಗೆ ಬೇಕೋ ಅವರಿಗೆ ಮಾರುತ್ತೇನೆ. ನಾನೇ ಆ ಮನೆಯಲ್ಲಿ ಇರದಿರುವಾಗ ನಿಮಗೇಕೆ ಇರಲು ಬಿಡಬೇಕು? ಈ ಭೂಮಿಯೇ ಬಿರಿದರೂ ನನ್ನ ನಿರ್ಧಾರ ಅಚಲವಾಗಿರುತ್ತದೆ. ನಾನೀಗ ನಿನಗೆ ಹೊಡೆದಿದ್ದು ಆ ರಾತ್ರಿ ನೀನು ನನಗೆ ಹೊಡೆದಿದ್ದಕ್ಕೆ ಪ್ರತೀಕಾರ ಅಂತ ತಿಳಿದುಕೋ. ಆ ರಾತ್ರಿಯನ್ನು ನನ್ನಿಂದ ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಅಂತ ಕೆಂಡಮಂಡಲವಾಗಿ ಹೇಳಿದಾಗ ಇಬ್ಬರು ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಅವರಿಗೆ ಹಾಲಪ್ಪನವರಿಗೆ ಕ್ಷಮೆ ಕೇಳುವುದನ್ನ ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಲೋಕೇಶನು ತನ್ನ ತಂದೆಗೆ ದುಃಖದಿಂದ ಕೈ ಮುಗಿದು ಬಹುವಚನದಲ್ಲಿ, ಅಪ್ಪಾಜಿ, ನಮ್ಮನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಮೇಲೆ ಕೈ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇದೊಂದು ಸಲ ನಮ್ಮನ್ನು ಕ್ಷಮಿಸಿಬಿಡಿರಿ ಸಾಕು ಅಂತ ಕೇಳಿಕೊಂಡನು. ಸೊಸೆಯೂ ಕೂಡ ತುಂಬಾ ಪರಿಪರಿಯಾಗಿ ತನ್ನ ಮಾವನನ್ನ ಕೇಳಿಕೊಂಡಳು. ಆದರೆ ಹಾಲಪ್ಪನವರ ಮನಸ್ಸು ಕರಗಲಿಲ್ಲ. ಅವರು ನಿಷ್ಠುರವಾಗಿ ಹೋಟೆಲಿನ ಕೆಲಸಗಾರರನ್ನ ಕರೆದು ಮಗ ಮತ್ತು ಸೊಸೆಯನ್ನು ಅಲ್ಲಿಂದ ತಳ್ಳಿ ಹೊರಗೆ ಹಾಕಿಸಿದ್ದರು. ಮನೆ ಮಾರಿದ ಹಣದಿಂದ ಅವರು ಗೋಪಿಯೊಂದಿಗೆ ಆ ಹೋಟೆಲ್ನಲ್ಲಿ ಪಾರ್ಟ್ನರ್ ಆದರು. ಈಗ ಹಾಲಪ್ಪನವರು ಆ ಹೋಟೆಲಿನ ಅರ್ಧ ಮಾಲೀಕ ಆದರು. ಬರುವ ಆದಾಯದಲ್ಲಿ ಇಬ್ಬರು ಸಮನಾದ ಲಾಭ ಪಡೆಯುತ್ತಿದ್ದರು. ಈಗ ಹಾಲಪ್ಪನವರು ಹಣ ಗಳಿಸಲು ತೊಡಗಿದರು. ಮಗ ಸೊಸೆಯಿಂದ ಆದ ನೋವಿಗೆ ಪ್ರತೀಕಾರ ತೀರಿಸಿಕೊಂಡ ನೆಮ್ಮದಿ ಅವರಿಗೆ ಆಗಿತ್ತು. ಅವರು ಸುಖ ಸಂತೋಷದಿಂದ ಮತ್ತು ಆತ್ಮಗೌರವದಿಂದ ಜೀವನ ನಡೆಸತೊಡಗಿದರು. ಜೊತೆಗೆ ವಯಸ್ಸಾದ ತಂದೆಯ ಮೇಲೆ ಕೈ ಮಾಡಿದ ಮಗ ಸೊಸೆಗೆ ಒಳ್ಳೆಯ ಪಾಠ ಕಲಿಸಿದ್ದರು. ಸ್ನೇಹಿತರೆ, ತಂದೆಯ ಮೇಲೆ ಕೈ ಮಾಡಿದ ಮಗನಿಗೆ ಬುದ್ಧಿ ಕಲಿಸಲು ಹಾಲಪ್ಪನವರು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.